ಹರೇ ಕೃಷ್ಣ. ತುಂಬ ದಿನ ಆಯಿತು ವಿಡಿಯೋ ಮಾಡಿ, ತುಂಬಾ ಬ್ಯುಸಿ ಇದ್ದೆ, ಹಾಗಾಗಿ ಬ್ಯುಸಿ ಶೆಡ್ಯೂಲಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಕ್ಚುಲಿ ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದರೆ, ನಮ್ಮ ಮನೆಯವರ ಯೂನಿಟಿಂದ ನಮ್ಮ ಒನ್ ಡೇ ಟ್ರಿಪ್ಗೆ ಹೊರಗಡೆ ಕಳಿಸ್ತಾ ಇದ್ರು. ಹಾಗಾಗಿ ಫ್ಯಾಮಿಲಿ ಕ್ವಾರ್ಟರ್ಸ್ಗೆನೇ ಎ ಸಿ ಗಾಡಿ ಬುಕ್ ಮಾಡಿದರು. ಆ್ಯಕ್ಚುಲಿ ಎ ಸಿ ಗಾಡಿ ಬುಕ್ ಮಾಡ್ತಾರೆ ಅನ್ನೋ ಎಕ್ಸ್ಪೆಕ್ಟೇಷನ್ ನಾವು ಇಟ್ಕೊಂಡಿರಲಿಲ್ಲ. ಲೈಕ್ ಯಾವುದೋ ಒಂದು ಗಾಡಿ ಕಳಿಸ್ತಾರೆ ಅಂತ ಅಂದ್ಕೊಂಡಿದ್ದು. ಮಾರ್ನಿಂಗ್ ಸೆವೆನ್ ತರ್ಟಿಗೆಲ್ಲ ರೆಡಿಯಾಗಿ ಅಂತ ಗ್ರೂಪಲ್ಲಿ ಮೆಸೇಜ್ ಹಾಕಿದ್ರು. ಸೊ ನಾವು ರೆಡಿ ಆದೋ, ಮನೆ ಹತ್ರನೇ ಗಾಡಿ ಬಂತು, ನಾವು ಹತ್ಕೊಂಡು. ಆ್ಯಕ್ಚುಲಿ ಎರಡು ಇಲ್ಲಿ ಫ್ಯಾಮಿಲಿ ಕ್ವಾರ್ಟರ್ಸ್ ಇದೆ. ನಮಗೇನು ಒಂದು ಫ್ಯಾಮಿಲಿ ಕ್ವಾರ್ಟರ್ಸ್ಗೆ ಒಂದು ಗಾಡಿ ಕಳಿಸಿದ್ರು, ಮತ್ತು ಇನ್ನೊಂದು ಫ್ಯಾಮಿಲಿ ಕ್ವಾರ್ಟರ್ಸ್ಗೂ ಅಲ್ಲೂ ಒಂದು ಗಾಡಿ ಕಳಿಸಿದ್ರು. ಎರಡು ಗಾಡಿಲಿನೂ ನಾವು ಹೊರಡೋಕ್ಕೆ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಒಂದು ಆರ್ಮಿ ಕ್ವಾರ್ಟರ್ಸಲ್ಲಿ ಏನಿದೆ, ಇಲ್ಲಿಂದ ಹೊರಡೋದು ಆ್ಯಕ್ಚುಲಿ ಲೇಟ್ ಆಯಿತು. ಎಲ್ಲರೂ ಗ್ಯಾದರ್ ಆಗಬೇಕಲ್ಲ, ಸೆವೆನ್ ತರ್ಟಿಗೆ ಅಂತ ಹೇಳಿದ್ರು. ಬಟ್ ಆ್ಯಕ್ಚುಲಿ ನಾವಿಲ್ಲಿಂದ ಮೂವ್ ಆಗಿದ್ದೇ ಲೇಟು. ಅದನ್ನ ನಾನು ನಿಮಗೆ ವಿಡಿಯೋದಲ್ಲೂ ತೋರಿಸ್ತೀನಿ ಎಷ್ಟು ಗಂಟೆ ಆಯಿತು ಇಲ್ಲಿಂದ ನಾವು ಮೂವ್ ಆಗೋದಕ್ಕೇನೆ. ಸೊ ಇದು ನಮ್ಮ ಒಂದು ಫ್ಯಾಮಿಲಿ ಕ್ವಾರ್ಟರ್ಸಲ್ಲಿರುವಂಥ ಇಷ್ಟು ಜನ ಆರ್ಮಿ ಮತ್ತೆ ಪರ್ಸನ್ ಮತ್ತೆ ಅವರ ಫ್ಯಾಮಿಲಿ ವಿತ್ತು ಮಕ್ಳ ಜೊತೆ ನಾವು ಇವತ್ತು ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಏನ್ ಸ್ಪೆಷಲ್ ಅಂತ ನಾನು ನಿಮ್ಗೆ ಹೇಳ್ತೇನೆ. ಆ, ನಿಮ್ಗೆ ಒಂದು ಗಾಡಿನೂ ಕಾಣಿಸ್ತು, ಅಲ್ಲಿ ಒಂದು ಫ್ಯಾಮಿಲಿ ಫುಲ್ ಇದ್ದಾರೆ ಅಲ್ಲೂನು. ಆಕ್ಚುಲಿ ಎರಡು ಇಬ್ರು ಕಮೆಂಟ್ ಮಾಡೋದ ಒಂದು ಐಡಿಯಾದಲ್ಲೇ ಇದ್ರು. ಹಾಗೇನೆ ಬಸ್ಸು ಇಳಿಸ್ಬಿಟ್ಟು ಆ ಬಸ್ಗೆ ಹತ್ತಿಸಿದ್ರು. ಬಟ್ I seat shortage ಆಯ್ತು ಅಂದ್ಬಿಟ್ಟು ಮತ್ತೆ ಹೇಗೇನೆ ಎರಡು ಬಸ್ ಮಾಡ್ಕೊಂಡೆ ನಾವು ಆ ಪ್ಲೇಸ್ಗೆ ಹೋದೋ. ಅದು ಯಾವ್ದಪ್ಪ ಅಂದ್ರೆ ಚೆನ್ನೈಯಿಂದ ಮೂವತ್ತು ಕಿಲೋಮೀಟರ್ ಹೊರಗಡೆ ಇದೆ ಬೋಟ್ ಹೌಸ್ ಅಂತ. ಹ್ಮ್, ಚೆನ್ನಾಗಿದೆ ಪ್ಲೇಸು. ಬಟ್ ಅಲ್ಲಿಗೆ ಹೋದ್ಮೇಲೆ ಹೇಗಿದೆ ಅನ್ನೋದು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅಲ್ಲಿ ನಾವು ಏನೆಲ್ಲ ಎಂಜಾಯ್ ಮಾಡ್ದೋ, ಹೇಗಿತ್ತು ಅರೇಂಜ್ಮೆಂಟು, ಮತ್ತೆ ಏನಕ್ಕೆ ಫ್ಯಾಮಿಲಿ ಕ್ವಾರ್ಟರ್ಸ್ನ ಒಂದು ಡೇ ಟ್ರಿಪ್ಗೆ ಕಳ್ಸಿದ್ದಾರೆ ಅನ್ನೋದನ್ನ ನಾ ಈ ವಿಡಿಯೋದಲ್ಲಿ ನಾನು ಹೇಳ್ತೇನೆ. ನಿಮ್ಗೆ ಟೈಮ್ ಕಾಣಿಸ್ತಾ ಇರ್ಬೋದು, ಏಯ್ಟ್ ತರ್ಟಿ ಆಗಿತ್ತು. ಆಕ್ಚುಲಿ ನಾವ್ ಇಲ್ಲಿಂದ ಮೂವ್ ಆಗದೇನೆ ಒನ್ ಅವರ್ ಆಕ್ಚುಲಿ ವೇಸ್ಟ್ ಆಯ್ತು ಟೈಮು. ನವನಿ ಆಕ್ಚುಲಿ ಸಿಕ್ಕಾಪಟ್ಟೆ ಖುಷಿಯಾಗಿದ್ಲು. ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನವನಿ ಇಷ್ಟು ಹ್ಯಾಪಿಯಾಗಿರ್ತಾಳೆ ಅಂತ. ಯಾಕೆ ಅಂದ್ರೆ ಅವಳಿಗೆ ಗಾಡಿ ಜರ್ನಿ ಅಂತ ಅಂದ್ರೆ ಆಗಲ್ಲ, ಫುಲ್ ವಾಮಿಟಿಂಗ್ ಮಾಡ್ಕೋತಾ ಇದ್ಲು. ಎಲ್ಲಿ ವಾಮಿಟ್ ಮಾಡ್ಬಿಡ್ತಾಳೆ ಅನ್ನೋ ಭಯದಲ್ಲೇ ನಾನು ನನ್ನ ಹಸ್ಬೆಂಡ್ ಇದ್ದು. ಬಟ್ ಅಲ್ಲಿ ತುಂಬಾ ಮಕ್ಳಿರೋದ್ರಿಂದ ಹ್ಯಾಪಿಯಾಗಿ ಎಂಜಾಯ್ ಮಾಡ್ಕೋತಾ ಇದ್ರು. ಆಕ್ಚುಲಿ ನಾವ್ ಅನ್ಕೊಂಡಿರೋ ಪ್ಲೇಸ್ಗೆ ರೀಚ್ ಆದು. ಇದೇನೇನೆ ಆ ಬೋಟ್ ಹೌಸ್ ಅಂತ. ಆ, ಚೆನ್ನಾಗಿದೆ, ಬಟ್ ಸ್ವಲ್ಪ ವಾಟರ್ ಎಲ್ಲ ಸ್ಮೆಲ್ ಇತ್ತು. ಹ್ಮ್
ಭಾರಿ ಚಂದ ಉಂಟಲ್ಲ, ಭಾರಿ. ನವನಿ ವ್ಯಾ ಇದೆ ನೋಡಿ ತುಕಾಲಿ ಬೋಟಿಂಗು.
ನೀರೊಳಗೆ ಕೈ ಹಾಕೋಕ್ಕೂ ಇದಾಗಿಲ್ಲ.
ಗಲೀಜಿದೆ.
ಕ್ರಾಸ್ ಹೋಗ್ಬೇಕು.
ಹಿಂಗ್ ಒಳಗಡೆ ಹೋಗು.
ನೀವು ನೋಡಿದ್ರಲ್ಲ ಎಂಟ್ರೆನ್ಸ್ ಏನಿತ್ತು ಅಂತ. ಆ್ಯಕ್ಚುಲಿ ತುಂಬಾನೇ ನೀರೆಲ್ಲ ಗಲೀಜಿತ್ತು, ಸ್ವಲ್ಪ ನೀರು ಕಡಿಮೆ ಆಗಿತ್ತು. ಮತ್ತೆ ನಮ್ಮ ಏನಿದೆ ಆರ್ಮಿ ಫ್ಯಾಮಿಲೀಸ್ ಎಲ್ಲ ನಾವು ಮುಂದೆ ಹೋಗ್ತಾ ಇದ್ದೋ. ಇವರೆಲ್ಲ ನಮ್ಮ ಆರ್ಮಿ ಫ್ಯಾಮಿಲಿ ಮತ್ತೆ ಅವ್ರ ಮಕ್ಕಳು ಮತ್ತೆ ಹಸ್ಬೆಂಡು ವೈಫ್ ಎಲ್ಲರೂ ಇದ್ದೀವಿ. ಮತ್ತೆ ನಾವು ಬರೋಷ್ಟರಲ್ಲಿ ಆಲ್ರೆಡಿ ನಮ್ಮ ಆರ್ಮಿಯ ಅಣ್ಣದಿರೆಲ್ಲರೂ ಬಂದು ನಮಗೆ ನೆರಳು ಆಗ್ಲಿ ಅಂದ್ಬಿಟ್ಟು ಮತ್ತೆ ಲಂಚ್ ಪ್ರೊವೈಡ್ ಎಲ್ಲ ಇವರೇ ಮಾಡಿದ್ರು, ನಮ್ಮ ಆರ್ಮಿ ಯೂನಿಟ್ ಇಂದಾನೇ ಮಾಡಿದ್ರು. ಟೆಂಟ್ ಎಲ್ಲ ಹಾಕಿದ್ರು. ನಾವು ಬರೋಷ್ಟರಲ್ಲಿ ಪಾಪ ಎಲ್ಲ ರೆಡಿ ಮಾಡಿಟ್ಟಿದ್ರು. ನಾವು ಹಾಗಾಗಿ ಪಬ್ಲಿಕ್ ಇಂದ ಒಂದ್ ಸ್ವಲ್ಪ ಸಪ್ರೇಟೇ ನಾವಿದ್ದು. ಇಲ್ಲಿ ಒಂದು ಮ್ಯಾಕ್ಸಿಮಮ್ ಒಂದು ಒನ್ ಟೂ ಅವರು ರೆಸ್ಟ್ ಮಾಡ್ಕೊಂಡೇ ಕೂತಿದ್ದು. ಆ್ಯಕ್ಚುಲಿ ಎಲ್ಲರೂ ಒಂದ್ ಕಡೆ ಗ್ಯಾದರ್ ಆದು, ಎರಡು ಗಾಡಿ ಅಲ್ವಾ, ಎರಡು ಗಾಡಿಯಿಂದನೂ ಮಕ್ಳುಗಳನ್ನ ಇಳಿಸ್ಕೊಂಡು ಲೇಡೀಸ್ ಎಲ್ಲ ಹೋಗಿ ಟೆಂಟಲ್ಲಿ ಆರಾಮಾಗಿ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಹಾಗೇನೆ ಬಾಯ್ಸ್ ಎಲ್ಲ ಒಂದ್ ಕಡೆ ಅವ್ರನ್ನ ಡಿವೈಡ್ ಆದ್ರು, ನಾವು ಒಂದ್ ಕಡೆ ಡಿವೈಡ್ ಆದ್ರು. ಹಾಗೇನೆ ನಾವು ಟೆಂಟ್ ಹಾಕಿದ್ದು ಡೌನ್ ಅಲ್ಲೇನೆ ಈ ತರ ಒಂದು ಹಳ್ಳಿ ಕಟ್ಟೆನೂ ಇತ್ತು, ಮತ್ತೆ ಸಿಟ್ಟಿಂಗ್ ಪ್ಲೇಸು ಇತ್ತು. ಬಟ್ ಪ್ಲೇಸ್ ಮಾತ್ರ ತುಂಬಾನೇ ಸೈಲೆಂಟ್ ಏರಿಯಾನೇ. ಬಟ್ ನೀರ್ ಒಂದ್ ಸ್ವಲ್ಪ ಸ್ಮೆಲ್ ಅನ್ನೋದ್ ಬಿಟ್ರೆ ಇನ್ನೆಲ್ಲಾನು ಚೆನ್ನಾಗಿತ್ತು. ಆಕ್ಚುಲಿ ಬೋಟಿಂಗಲ್ಲಿ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡಿದೀವಿ ನಾವೂನುವೆ. ನಾನಲ್ಲಿ ವಿಡಿಯೋ ಮಾಡ್ತಾ ಇದ್ದೆ, ನನ್ನ ಮಗಳು ಬಂದ್ಲು ಬಿಟ್ಟಂತ ಇರಲ್ಲ. ಹಾಗೇನೆ ನಮ್ಮ ಮನೆಯವ್ರನ್ನೂ ಕರ್ಕೊಂಡು ಆ ಒಂದು ಕೆಳಗಡೆ ಇದ್ದಂತ ಒಂದು ಲೊಕೇಶನ್ನ ನಾನು ವಿಡಿಯೋ ಮಾಡ್ಕೋತಾ ಇದ್ದೆ. ಆ, ಏನಕ್ಕಪ್ಪ ನಾವು ಇಲ್ಲಿ ಬಂದಿದ್ದೀವಿ ಅಂತ ಅಂದ್ರೆ, ಆ, ನಮ್ಮ ಮನೆಯವರ ಯೂನಿಟ್ ಮೇಡಮ್ ಸಿ ಒ ಮೇಡಮ್ದು ಬರ್ತಡೇ ಇತ್ತು. ಹಾಗಾಗಿ ಅವರ ಒಂದು ಸ್ಪಾನ್ಸರಿಂದ ನಮಗೆ ಒನ್ ಡೇ ಟ್ರಿಪ್ನ ಆರ್ಗನೈಸ್ ಮಾಡಿದ್ರು. ಹಾಗೇನೆ ಲೇಡೀಸ್ಗಳು ಯಾರು ಬೇಕಾದ್ರೂ ಡ್ಯಾನ್ಸ್ ಮಾಡಿ ಅಂದ್ಬಿಟ್ಟು ಮೈಕ್ನ ಹಾಕ್ಬಿಟ್ಟು ಹಣ್ದಿರೆಲ್ಲ ಸೈಡ್ಗೆ ಹೊಟ್ಟೋಗಿದ್ರು. ಹಾಗಾಗಿ ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ಸಾಂಗ್ ನಾನಿಲ್ಲಿ ಪ್ಲೇ ಮಾಡಿಲ್ಲ ಆ್ಯಕ್ಚುಲಿ. ತುಂಬಾನೇ ಸಿಕ್ಕಾಪಟ್ಟೆ ಲೇಡೀಸ್ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಜೆಂಟ್ಸ್ ಯಾರು ಇರಲಿಲ್ಲ, ಜೆಂಟ್ಸ್ ಎಲ್ಲ ಸಪ್ರೇಟ್ ಹೋಗಿದ್ರು. ಆ್ಯಕ್ಚುಲಿ ಬೋಟಿಂಗ್ದು ಒಂದ್ ಸ್ವಲ್ಪ ವಿಚಾರಿಸ್ಬೇಕಾಗಿತ್ತು, ಅಲ್ಲಿ ಹೋದ್ರು. ಅಲ್ಲಿ ಬೋಟಿಂಗ್ ಎಲ್ಲ ವಿಚಾರಿಸಿದ್ರು. ನೆಕ್ಸ್ಟ್ ಒಂದ್ ಸ್ವಲ್ಪ ಕ್ರೌಡ್ ಕಡಿಮೆ ಆಗಿತ್ತು. ಅವಾಗೆಲ್ಲ ಫ್ಯಾಮಿಲಿ ಏನ್ ಲೇಡೀಸ್ ಎಲ್ಲರನ್ನು ಕರೆದ್ರು. ನಾವು ಪಟ ಪಟ ಅನ್ಕೊಂಡೆ ನಾವೂನು ಆ ಬೋಟಿಂಗ್ ಮಾಡೋದ ಅನ್ಕೊಂಡು ಒಂದು ಸ್ಪಿರಿಟ್ ಅಲ್ಲೇ ಆಕ್ಚುಲಿ ನಾವು ಹೋದೋ. ಬಟ್ ಇನ್ನೂ ಕ್ರೌಡ್ ಬರ್ತಾನೆ ಇದ್ರು ಬರ್ತಾನೆ ಇದ್ರು. ಯಾಕೆಂದ್ರೆ ಇದು ಸಂಡೇ ಆಗಿತ್ತು ಅವತ್ತು ನಾವು ಹೋಗಿದ್ದು. ನನ್ನ ಮಗಳು ಕಣ್ಣಿಗೆ ಅಲ್ಲಿ ವಾಟರ್ ಮಿಲನ್ ಚಾಕ್ಲೇಟ್ ಕಾಣ್ತು. ಆಕ್ಚುಲಿ ಇದು ಎಂಬತ್ತು ರೂಪಾಯಿ ಅಂತೆ. ನಾವು ಚಿಕ್ಕೋರಾಗಿದ್ದಾಗ ಒಂದ್ ರೂಪಾಯಿ ಚಾಕ್ಲೇಟ್ ತಗೊಡಿ ಅಂತ ಅಂದ್ರೆ ನಮ್ಮ ಮನೆಯಲ್ಲಿ ಬ್ಯಾಕ್ ಮೇಲೆ ಹೊಡಿತಿದ್ರು. ಬಟ್ ಈಗ ಹೇಗಾಗಿದೆ ನೋಡಿ, ಎಂಬತ್ತು ರೂಪಾಯಿ ಕೊಟ್ಟು ನನ್ನ ಮಗಳು ಚಾಕ್ಲೇಟ್ ತಗೋತಾ ಇದ್ದಾಳೆ. ನಾವು ಹೊರಗಡೆ ಹೋದಾಗ ಚಿಕ್ಕವರಾಗಿದ್ದಾಗ ನಮ್ಮ ಅಪ್ಪ ಅಮ್ಮನ್ ಕೇಳಿದ್ರೆ ಅವ್ರು ಏನು ರೆಸ್ಪಾನ್ಸೇ ಮಾಡ್ತಿರ್ಲಿಲ್ಲ. ಈಗಿನ ಮಕ್ಳಂತೂ ಅವರೇ ಹೋಗಿ ಬೇಕಾದ್ರೆ ಬಾಕ್ಸಲ್ಲಿ ಕೈ ಹಾಕಿ ತಗೋಬಿಡ್ತಾರೆ. ಈಗಿನ ಮಕ್ಳಿಗಂತೂ ನಾವೇನು ಹೇಳಕ್ಕಾಗಲ್ಲ.
ಯೂಟ್ಯೂಬಲ್ಲಿ ಹಾಕ್ತೀನಿ ನಿನ್ನ.
ಸೊ ಫೈನಲಿ ಟಿಕೆಟ್ ಸಿಕ್ತು. ಟಿಕೆಟ್ ಎಲ್ಲ ಕೌಂಟ್ರಲ್ಲೆಲ್ಲ ಪೇ ಮಾಡಿ ಒಂದು ಬೋಟಲ್ಲಿ ಏಟ್ ಮೆಂಬರ್ಸ್ ಹೋಗೋ ತರ ಆಯ್ತು. ಹಾಗೇನೆ ಒಂದು ಲೈಫ್ ಜಾಕೆಟ್ ನ ಕೊಡ್ತಾ ಇದ್ರು ಎಲ್ಲಾರ್ಗೂನುವೆ. ಆ ನಾನುನುವೆ ತುಂಬಾ ಎಕ್ಸಾಕ್ಟ್ ಆಗಿ ಹಾಕೋತಾ ಇದ್ದೆ. ಸಿಕ್ಕಾಪಟ್ಟೆ ಖುಷಿನೂ ಆಗ್ತಾ ಇತ್ತು, ಹಾಗೇನೆ ಭಯನೂ ಆಗ್ತಾ ಇತ್ತು. ಯಾಕೆಂದ್ರೆ ಇದು ನನ್ನ ಫಸ್ಟ್ ಟೈಮ್ ಬೋಟಿಂಗ್ ನಾನು ಹೋಗ್ತಾ ಇರೋದು. ಆ, ಹೇಗಿರತ್ತೆ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತಾನೆ ಬೋಟಿಂಗ್ಗೆ ನಾವು ಹೋದೋ. ನೆಕ್ಸ್ಟ್ ನಮ್ಮ ಮನೆಯವರು ಮತ್ತೆ ಹಾಗೇನೆ ನಮ್ಮ ನೇಬರ್ಸು, ಸಿಸ್ಟರು ಆಲ್ಸೋ ಅವರುನುವೆ ಜಾಕೆಟ್ ನ ವೇರ್ ಮಾಡ್ತಾ ಇದ್ರು, ಸೇಫ್ ಜಾಕೆಟ್. ಹಾಗೇನೆ ನವನಿ ನೋಡ್ತಾ ಇದ್ಲು, ಏನಿದು ಡಿಫ್ರೆಂಟ್ ಆಗಿದೆ ಎಲ್ಲ ಬ್ಯಾಗ್ ಅಂತ ನೋಡ್ತಾ ಇದ್ಲು. ಯಾಕೆಂದ್ರೆ ಬ್ಯಾಗ್ ಎಲ್ಲ ಇದೇ ತರ ಅಲ್ವಾ ಕ್ಯಾರಿ ಮಾಡೋದು. ಹಾಗಾಗಿ ನನ್ಗೂ ಕೊಡ್ತಾರೇನೋ ಅಂದ್ಬಿಟ್ಟು ಅವಳು ಕ್ಯೂರಿಯಾಸಿಟಿಯಿಂದ ಚಾಕ್ಲೇಟ್ ತಿನ್ಕೊಂಡೆ ನೋಡ್ತಾ ಇದ್ಲು. ಆ ನಮ್ಮ ಮನೆಯವ್ರಿಗೆ ಆಕ್ಚುಲಿ ಹೊಸಾದು ಜಾಕೆಟ್ ಸಿಕ್ಬಿಡ್ತು, ನನ್ಗೆ ಹಳೆ ಜಾಕೆಟ್ ಸಿಕ್ತು. ಏನು ಮಾಡಕ್ಕಾಗಲ್ಲ, ಲಕ್ ಆ ತರ ಇರತ್ತಲ್ಲ. ನವನಿ ನನ್ಗೂ ಹಾಕೊಡ್ತೀರಮ್ಮ ಅಂದ್ಬಿಟ್ಟು ಒಂದ್ ಜಾಕೆಟ್ ತಗೊಂಬಂದ್ಲು. ನನಗ್ ಭಯ ಆಗ್ತಿದ್ದು, ಅವಳಿಗೆ ಜಾಕೆಟ್ ಇಲ್ದೇನೆ ಹೇಗ್ ಕರ್ಕೊಂಡ್ ಹೋಗೋದು ಸೇಫ್ ಗಾರ್ಡ್ ಅನ್ಕೊಂಡು. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳ್ದೆ, ರೀ ರೀ ಅವಳಿಗೊಂದು ಲೈಫ್ ಜಾಕೆಟ್ ಹಾಕ್ಬಿಡಿರಿ ಅಂತ ಅಂದೆ. ಬಟ್ ಅವಳ ಸೈಜ್ ಆಗುವಂಥವು ಯಾವುದು ಅಲ್ಲಿ ಇರ್ಲಿಲ್ಲ. ಯಾಕೆಂದ್ರೆ ಈ ಮಕ್ಳುಗಳಿಗೆ ಯಾರಿಗೂ ಲೈಫ್ ಜಾಕೆಟ್ ಅಲ್ಲಿ ಹಾಕ್ತಿರ್ಲಿಲ್ಲ. ಸೊ ಹಾಗಾಗಿ ಅವ್ರ ಫಾದರ್ ಇಲ್ಲ ಅಂದ್ರೆ ಮದರ್ ಕೈಲಿ ಮಕ್ಳುಗಳು, ಎಲ್ಲಾರ ಮಕ್ಳುಗಳು ನಾವು ನೋಡ್ದಂಗೆ ಅವ್ರ ಹತ್ರನೇ ಇದ್ರು. ಆ ನನ್ ಏನೋ ರಿಕ್ವೆಸ್ಟ್ ಮಾಡ್ಕೋತಿದ್ದೆ ಅನ್ಬಿಟ್ಟು ನಮ್ಮ ಮನೆಯವರು ಒಂದು ಲೈಫ್ ಜಾಕೆಟ್ ತಗೊಂಡ್ ಬಂದು ನನ್ ಮಗ್ಳಿಗೆ ಹಾಕಿದ್ರು. ಬಟ್ ಅದು ತುಂಬಾನೇ ದೊಡ್ಡ ಆಯ್ತು, ಬೇಡ ಅಂತ ಸೈಡ್ಗೆ ಎತ್ತಿಟ್ಬಿಟ್ಟು ನಾವು ಬೋಟಿಂಗ್ ಕಡೆ ಹೋದೋ. ಆ ನಮ್ ಜೊತೆ ಬಂದಿರೋ ಒಂದು ನಾ ತುಂಬಾ ಬ್ಯಾಚಸ್ಗಳು ಆಲ್ರೆಡಿ ಮುಂದ್ ಮುಂದೆ ಪಾಸ್ ಆಗಿದ್ರು. ಬಟ್ ನಾವು ಲೇಟಾಗಿ ಹೋದೋಕೆ ಅಂತ ಅಂದ್ರೆ ತುಂಬಾನೇ ಕ್ರೌಡ್ ಇತ್ತು ಆಕ್ಚುಲಿ. ಆ ಬಿಲ್ ಕೌಂಟರ್ ಅಲ್ಲೇ ತುಂಬಾನೇ ಲೇಟ್ ಆಯ್ತು. ಅಲ್ಲೇನೆ ಮ್ಯಾಕ್ಸಿಮಮ್ ಒಂದು ಟ್ವೆಂಟಿ ಮಿನಿಟ್ ಅಷ್ಟು ನಮ್ಗೆ ಟೈಮು ಅಲ್ಲೇ ಹೋಯ್ತು. ಯಾಕೆಂದ್ರೆ ಭಾನುವಾರ ಆಗಿತ್ತು ಅವತ್ತು, ತುಂಬಾನೇ ಕ್ರೌಡ್, ಜನ ಬರ್ತಾನೆ ಇದ್ರು. ಆ, ಹಾಗೇನೆ ಬೋಟ್ಗಳು ಅಷ್ಟೇನೆ ಫ್ರೀ ಇರ್ಲಿಲ್ಲ. ಹಾಗೇನೆ ಒಂದಿರ್ಲಿ ಅನ್ಬಿಟ್ಟು ನಾನು ಒಂದು ಹೊಸ ಲುಕ್ ಅಲ್ಲಿ ಹೇಗಿದೆ ಗ್ಲಾಸ್, ಆಕ್ಚುಲಿ ಇದೆ ಫಸ್ಟ್ ಟೈಮ್ ನಾನು ವಿಡಿಯೋದಲ್ಲಿ ಗ್ಲಾಸ್ ಹಾಕ್ತಾ ಇರೋದು. ಹೇಗಿದೆ ಲುಕ್ ಅಂತ ಈ ವಿಡಿಯೋ ನೋಡಿದವರು ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ. ಆ ತುಂಬಾನೇ ಬಿಸಿಲಿತ್ತು, ಬಟ್ ಯಪ್ಪ ಎಷ್ಟು ಬಿಸಿಲಿತ್ತು ಅಂದ್ರೆ ಹೇಳಕ್ ಆಗ್ತಾ ಇರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ಮ್ಯಾಕ್ಸಿಮಮ್ ಅಂದ್ರೆ ಒಂದ್ ಹನ್ನೊಂದು ಗಂಟೆ ಅಷ್ಟೇನೆ ಆಗಿದ್ದು. ಬೋಟ್ ಒಳಗಡೆ ಇಳಿತಾ ಇದ್ರು. ಎಂತವ್ರಿಗೂ ಭಯ ಆಗತ್ತೆ ಅಲ್ಲ ನೀರಂತ ಅಂದ್ರೆ, ಎಸ್ಪೆಷಲಿ ಎಂತವ್ರಿಗೂ ಭಯ ಆಗತ್ತೆ, ಯಾವ ಟೈಮಲ್ಲಿ ಏನಾಗತ್ತೆ ಅನ್ನೋದು ಆಕ್ಚುಲಿ ಯಾರಿಗೂ ಗೊತ್ತಿರಲ್ಲ. ಬಟ್ ಪಾಪು ಫಸ್ಟ್ ಹೋಗ್ಲಿ ಅಂದ್ಬಿಟ್ಟು ನಾನು ಅವರು ದೀದಿ ಇದ್ರು, ಅವ್ರನ್ನೇ ಮುಂದೆ ಬಿಟ್ಟೆ. ನಮ್ಮ ಮನೆಯವರು ಬ್ಯಾಕ್ ಸೈಡ್ ಇದ್ರು, ನವನಿ ಅವ್ರ ಕೈಲೇ ಇದ್ರು. ಬಟ್ ಇಲ್ಲೆಲ್ಲ ಸೇಫ್ ಇದೆ, ತುಂಬಾನೇ ಹಗ್ಗ ಎಲ್ಲಾನು ಮೊದ್ಲೇನೆ ಕಟ್ಟಿದ್ದಾರೆ. ಹಾಗಾಗಿ ತುಂಬಾನೇ ಸೇಫ್ ಗಾರ್ಡ್ ಆಗೇನೆ ಸೇಫ್ ಆಗೇನೆ ಆಕ್ಚುಲಿ ಎಲ್ಲಾರ್ನೂ ಮೆಂಬರ್ಸ್ ನ ಒಳಗಡೆಗೆನೆ ರಿಸೀವ್ ಮಾಡ್ಕೊಂಡ್ರು. ಆ ಬೋಟ್ ಮೂವ್ ಆಯ್ತು, ಬಟ್ ತುಂಬಾನೇ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಆಕ್ಚುಲಿ ಇದು ಒಂದು ಬೋಟ್ ಅಲ್ಲಿ ಏಟ್ ಮೆಂಬರ್ಸ್ ಕೂರುವಂತದ್ದು ಒಂದು. ಆ ಒಬ್ಬೊಬ್ಬರಿಗೆ ಒಂದು ಹಂಡ್ರೆಡ್ ಅಂದ್ರೆ ಸೊ ನೂರ ಐವತ್ತು ರೂಪಾಯಿ ಆಕ್ಚುಲಿ ಬೀಳ್ತು. ಚೆನ್ನಾಗಿತ್ತು. ಒಂದು ಟ್ವೆಂಟಿ ಮಿನಿಟ್ ಏನೋ ಇದ್ರಲ್ಲಿ ನಾವು ಡ್ರೈವ್ ಮಾಡ್ತಾ ಇದ್ದು ಅವರು ಒಂದ್ ಸ್ವಲ್ಪ ಲಾಂಗ್ ಲಾಂಗ್ ಕರ್ಕೊಂಡು ಹೋಗ್ತಾ ಇದ್ರು. ಈ ಕರ್ವ್ ಇರತ್ತಲ್ಲ ರೀ, ಆ ಕರ್ವಲ್ಲಿ ಒಂದು ಸೆಕೆಂಡ್ ಕ್ರಾಸ್ ಮಾಡಿದ್ರು ಆಕ್ಚುಲಿ ಬಾಯಿಗೆ ಜೀವ ಡಬ್ ಅಂತ ಬಂದ್ಬಿಡ್ತು. ಫಸ್ಟ್ ಟೈಮ್ ಅದು ಎಕ್ಸ್ಪೀರಿಯನ್ಸ್ ಆಗಿದ್ದು. ಎಲ್ಲಿ ನಾನು ಬಿದ್ದೋಗ್ತೀನಿ ನನ್ನ ಮಗಳು ಅಮ್ಮ ಅನ್ಕೊಂಡು ಬಿಗ್ಗಿಯಾಗಿ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇದ್ದೆ. ನಾನು ಕಿರ್ಚಿದ್ದ ಸ್ಪೀಡ್ಗೆ ನನ್ನ ಮಗಳು ಪಾಪ ನನ್ನ ನೋಡ್ಬಿಟ್ಟು ಅಮ್ಮ ಸಾಕು ಬಾ ಮನೆಗೆ ಹೋಗದ ಅಂತ ಹೇಳ್ತಾ ಇದ್ಲು. ಅದಕ್ಕೇನೆ ಮಕ್ಳು ಮುಂದ್ಗಡೆ ಕಿರ್ಚ್ಬಾರ್ದು ಅಂದ್ಬಿಟ್ಟು ನೆಕ್ಸ್ಟ್ ಟೈಮು ಅದೇ ಥರ ಸಿಚುವೇಶನ್ ಬಂತು ಕ್ರಾಸಲ್ಲಿ.
ಇಲ್ಲೇನೆ ಕ್ಯಾಮ್ರಾ ಬರುತ್ತೆ ರೀ ಫೋಟೋ ತಗೊಳಕ್ಕೆ.
ಬಟ್ ನಾನು ಕಿರ್ಚಿಲ್ಲ. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಆ್ಯಕ್ಚುಲಿ ಇಲ್ಲಿ ಜೆಡ್ಡು ಇತ್ತು, ತೌಸಂಡ್ ರುಪಿ ಟೂ ಮೆಂಬರ್ಸ್ಗೆ ಜೆಡ್ಡಲ್ಲಿ ಹೋಗೋದಾ ಅಂತ.
ಸೊ ಯಾರು ಅಲ್ಲಿ ಹಾಕಿದಾರೆ ನೋಡು, ಒಂಥರ ಮೆಮೊರಿ ಸಕ್ಕತ್ತಾಗಿರುತ್ತೆ. ಆ ಸೆಟ್ಟಲ್ಲಿ ಹೋಗೋದಾ?
ಬಟ್ ನಮ್ಮ ಮನೆಯವ್ರು ಇಲ್ಲಿ ತುಂಬಾನೇ ನೀರೆಲ್ಲ ಕೊಳಕಾಗಿದೆ, ಬೇಡ
ಈ ನೀರಲ್ಲಿ ಬೇಡ.
ಆ
ಜೆಡ್ಡಲ್ಲಿ, ನೆಕ್ಸ್ಟ್ ಎಲ್ಲಾರು ಹೊರಗಡೆ ಹೋದಾಗ ಜೆಡ್ಡಲ್ಲಿ ಹೋಗೋದ, ಈಗ ಬೇಡ ಅಂತ ಹೇಳ್ತಾ ಇದ್ರು. ಹಾಗೇನೆ ತುಂಬಾನೇ ವ್ಯೂಸ್ ತುಂಬಾನೇ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಆಕ್ಚುಲಿ ಇಲ್ಲಿ ಕರ್ವ್ ಬರುತ್ತೆ ನೋಡಿ, ಬಟ್ ಇಲ್ಲಿ ನಾನು ಕಿರ್ಚಕ್ ಹೋಗಿಲ್ಲ, ಯಾಕೆಂದ್ರೆ ಒಂದ್ ಟೈಮ್ ಕಿರ್ಚಿ ನನ್ನ ಅವನಿಗೆ ಸಿಕ್ಕಾಪಟ್ಟೆ ಭಯ ಆಗಿ ಅವಳೇನೆ ಮನೆಗೆ ಹೋಗೋದ ಅಂತ ಹತ್ಬಿಟ್ಲು. ಹಾಗಾಗಿ ನಾನು ಇಲ್ಲಿ ಕಿರ್ಚಕ್ ಹೋಗಿಲ್ಲ. ಫೈನಲಿ ಬೋಟಿಂಗು ಹಾಗೇನೆ ಒಂದ್ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಆಕ್ಚುಲಿ ಏನ್ ಟೆಂಟ್ ಹಾಕಿದ್ರು ಅಲ್ಲಿಗೆ ನಾವು ಬಂದು. ಏಕೆ ಅಂತ ಅಂದ್ರೆ ಅಲ್ಲಿಗೆ ಯಾಕೆ ಇಷ್ಟು ಬೇಗ ಬಂದು ಅಂತ ಅಂದ್ರೆ ಲಂಚು ಆಲ್ರೆಡಿ ರೆಡಿ ಆಗಿತ್ತು. ಸೊ ಲಂಚ್ನ ನಾವು ತಿನ್ನಕ್ಕೆ ಫೋನ್ ಮಾಡಿ ಕರೆದ್ರು, ಎಲ್ಲಾರು ಎಲ್ಲಿದ್ದೀರಾ, ಎಲ್ಲಾರು ಗ್ಯಾದರ್ ಆಗಿ ಟೆಂಟ್ ಹತ್ರ ಅಂತ. ಸೊ ಹಾಗಾಗಿ ಟೆಂಟು ನಿಮ್ಗೆ ಕಾಣಿಸ್ತಾ ಇರ್ಬೋದು, ಅಲ್ಲೆಲ್ಲ ಊಟಕ್ಕೆಲ್ಲ ಅರೇಂಜ್ ಮಾಡಿದ್ದಾರೆ. ಸಿ ನೋಡಿ, ಆ, ನಾವು ಬರೋಷ್ಟ್ರಲ್ಲಿ ಆಲೇ ತುಂಬಾ ಜನ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು. ವೆಜ್ಜು ಮತ್ತೆ ನಾನ್ ವೆಜ್ಜು ಎರಡೂ ಇತ್ತು. ಸೊ ಸಂಡೇ ಅಲ್ಲ, ನಾನಂತೂ ನಾನ್ ವೆಜ್ನ ಬಾರಿಸ್ಬಿಟ್ಟೆ ಆ್ಯಕ್ಚುಲಿ. ಪಾಪ ನಮ್ಮ ದೀದಿಯವರು ವೆಯ್ಟ್ ಮಾಡ್ತಾ ಇದ್ರು ನನಗೋಸ್ಕರ. ಫಸ್ಟು ನಾವು ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಕಂಟಿನ್ಯೂ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಊಟ ಮಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಇತ್ತು. ಇಲ್ಲಿಂದ ಮುಗಿಸ್ಕೊಂಡು ಆನ್ the way ಬರಬೇಕಾದ್ರೆ ಒಂದು ಬೀಚ್, ಅದೇ ಬೀಚೇನೆ ಒಂದು ಜಾಯಿಂಟಲ್ಲಿ ಇತ್ತು, ಆ, ಅಲ್ಲಿ ಕರ್ಕೊಂಡು ಬಂದರು. ಇಲ್ಲಿ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರಲಿಲ್ಲ, ಜಾಸ್ತಿ ಜನನೂ ಇರಲಿಲ್ಲ. ಆ ಪಾಪ ನಾಯಿನೂ ಅಷ್ಟೇನೆ ಸಿಕ್ಕಾಪಟ್ಟೆ ಬಿಸಿಲಿಗೆ ಅದಕ್ಕೂ ಸ್ವಿಮ್ಮಿಂಗ್ ಮಾಡಬೇಕು ಅಂತ ಅನಿಸ್ತೇನೋ, ಸ್ವಿಮ್ಮಿಂಗ್ ಮಾಡೋಕ್ಕೆ ಅದೂ <laughs> ಬಂತು. ಹಾಗೆಯೇ ಇಲ್ಲಿ ಎಲ್ಲ ಅಣ್ದಿರೆಲ್ಲ ಯೂನಿಫಾರ್ಮಲ್ಲಿ, ಎಷ್ಟೋ ಜನ ಯೂನಿಫಾರ್ಮಲ್ಲೇ ಬಂದಿದ್ರು. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೆ. ಬಾಯ್.